ಪರೀಕ್ಷೆ ಅಂದರೆ ಪ್ರಥಮ ಸಾಧನಾತ್ಮಕ ಪರೀಕ್ಷೆ ಅಂತ ಮಾಡ್ತಾರೆ ಜುಲೈನ ಎರಡನೇ ವಾರದಲ್ಲಿ. ಸೊ ಇವತ್ತು ನಾನು 10ನೇ ತರಗತಿಯವರಿಗಾಗಿ ಪ್ರಥಮ ಭಾಷೆ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ, ನೀಲನಕ್ಷೆ, ಕೀ ಉತ್ತರಗಳನ್ನು ತಂದಿದ್ದೀನಿ. ಆಲ್ರೆಡಿ ನಾನು 10thದವ್ರಿಗೆ ಹಿಂದಿಯಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಅವೆಲ್ಲ ಮಾಡೆಲ್ ಕ್ವಶನ್ ಪೇಪರ್ ಇದ್ದಾವೆ. ಇವತ್ತು ಕನ್ನಡ ಹಾಕ್ತಾ ಇದ್ದೀನಿ. ಸೊ ಎಲ್ಲ ವಿಷಯಗಳಲ್ಲಿನೂ ಕೂಡ ಹಾಕ್ತೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಹಿಂದಿ ವಿಡಿಯೋ ಲಿಂಕನ್ನು ಕೊಡ್ತೀನಿ. ಸೊ ಅದನ್ನು ಸಹಿತ ನೋಡಿ ಪ್ರಿಪೇರ್ ಮಾಡಿ. ಸೊ ಒಟ್ಟಾರೆ ಎಷ್ಟು ಪಾಠಗಳಿದ್ದಾವೆ ಅನ್ನೋದನ್ನು ನಿಗದಿಪಟ್ಟಿರ್ತಕ್ಕಂಥ ಪಾಠಗಳ ಮೇಲೆ ಚೆನ್ನಾಗಿ ವಿಡಿಯೋಗಳಿದ್ದಾವೆ. ಅವುಗಳನ್ನು ನೋಡಿದರೆ ಖಂಡಿತವಾಗಿ ಔಟ್ ಆಫ್ ಔಟ್ ಅಂಕಗಳನ್ನು ನಿಮ್ಮ FA ಪರೀಕ್ಷೆಗಳಲ್ಲಿ ನೀವು ಮಾಡ್ಬೋದು. ಯಾರಿಗೆಲ್ಲ ಈ PDFಗಳನ್ನು ಪರ್ಚೇಸ್ ಮಾಡಬೇಕು ಅಂತಂತಾರಲ್ಲ, ಸೊ ಅದನ್ನು ನನ್ನ ನಂಬರ್ ಇದೆ 9964050759ಗೆ. ಸೊ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಏನು ಮಾಡ್ಬೋದು, ಈ PDFಗಳನ್ನು ಯಾರಿಗೆ ಬೇಕವರು ಪರ್ಚೇಸನ್ನು ಮಾಡ್ಬೋದು. ಇದರಲ್ಲಿ ಬ್ಲೂ ಪ್ರಿಂಟು, ಕ್ವಶನ್ ಪೇಪರೇ ಮತ್ತು ಕೀ ಆನ್ಸರ್ಸ್ಗಳನ್ನು ಸೆಟ್ ಮಾಡಿದ್ದೀವಿ. ಇದರ ಒಂದು PDF ಫೈಲನ್ನೇ ನಿಮ್ಮ ಶಾಲೆ ಹೆಸರು, ನಿಮ್ಮ ಶಿಕ್ಷಕರ ಹೆಸರುಗಳನ್ನು ಹಾಕಿ ನಾವೇನು ಮಾಡ್ತೀವಿ, PDFಗಳನ್ನು ನಿಮಗೆ ಸೆಂಡ್ ಮಾಡ್ತೀವಿ. ಸೊ ನೋಡುವ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರ ಹೇಗಿದೆ ಅಂತ. ಸೊ ಮೊದಲಿಗೆ ನೀಲನಕ್ಷೆ ತೋರಿಸ್ತೀನಿ. ಸೊ ನಮ್ಮ ಭಾಷೆ ಪಾಠಕ್ಕೆ 6 ಅಂಕ ಕೊಟ್ಟಿದ್ದೀವಿ, 4 ಪ್ರಶ್ನೆಗಳಿದ್ದಾವೆ. ವ್ಯಾಘ್ರಗೀತೆಗೆ 5 ಅಂಕ, 2 ಪ್ರಶ್ನೆ. ಸಂಕಲ್ಪ ಗೀತೆಗೆ 8 ಅಂಕ, 5 ಪ್ರಶ್ನೆ. ವಸಂತ ಮುಖ ತೋರಲಿಲ್ಲಕ್ಕೆ 1 ಅಂಕ, 1 ಪ್ರಶ್ನೆ. ಒಟ್ಟು 20 ಅಂಕದ ಪರೀಕ್ಷೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 12 ಅಂಕಗಳನ್ನು ಇಟ್ಟಿದ್ದೀವಿ. ಉದ್ದಿಷ್ಟವಾರು ಅಂಕ ಹಂಚಿಕೆಗಳಲ್ಲಿ ಜ್ಞಾನಕ್ಕೆ 6 ಅಂಕ, ತಿಳುವಳಿಕೆಗೆ 6 ಅಂಕ, ಅಭಿವ್ಯಕ್ತಿಗೆ 6 ಅಂಕ, ಪ್ರಶಂಸೆಗೆ 2 ಅಂಕ, ಒಟ್ಟಾರೆ 20 ಅಂಕ. ಪ್ರಶ್ನೆಗಳ ವಿಧ ಆಧರಿಸಿ ಅಂಕ ಹಂಚಿಕೆಗಳಲ್ಲಿ ವಸ್ತುನಿಷ್ಠ 6 ಅಂಕಗಳು, ಕಿರು ಉತ್ತರ 10 ಅಂಕ, ದೀರ್ಘ ಉತ್ತರ 4 ಅಂಕ, ಒಟ್ಟಾರೆ 20 ಅಂಕ. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸರಳ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಒಟ್ಟಾರೆ 20 ಅಂಕ. ಪಾಠಗಳ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಗದ್ಯಕ್ಕೆ 11 ಅಂಕ, ಪದ್ಯಕ್ಕೆ 8 ಅಂಕ, ಪಠ್ಯ ಪೋಷಕ ಅಧ್ಯಯನಕ್ಕೆ 1 ಅಂಕ, ಒಟ್ಟಾರೆ 20 ಅಂಕ. ವ್ಯಾಕರಣಗಳನ್ನು ನಾವು ಸೈದ್ಧಾಂತಿಕ ವ್ಯಾಕರಣವನ್ನು ಪಾಠಕ್ಕೆ ಏನು ಅಳವಡಿಸಿದ್ರಲ್ಲ ಅದರಲ್ಲೇ ತಗೊಂಡಿವಿ. ವ್ಯಾಕರಣವನ್ನು ಸಪ್ರೇಟಾಗಿ ನಾವಿಲ್ಲಿ ಕೊಟ್ಟಿಲ್ಲ. ಇನ್ನು ಬ್ಲೂ ಪ್ರಿಂಟ್ ನೋಡೋದಾದರೆ ಸೊ ಈ ಥರನಾಗಿರ್ತಕ್ಕಂಥ ನಾವು ಬ್ಲೂ ಪ್ರಿಂಟನ್ನು ಹಾಕಿದ್ದೀವಿ. ನಮ್ಮ ಭಾಷೆ ಪಾಠದಿಂದ ಬಹು ಆಯ್ಕೆ ಒಂದು ಪ್ರಶ್ನೆ, 1 ಅಂಕದ ಒಂದು ಪ್ರಶ್ನೆ, 2-3 ವಾಕ್ಯದ ಒಂದು ಪ್ರಶ್ನೆ, ಸಂದರ್ಭ ಒಂದು ಪ್ರಶ್ನೆ, ಒಟ್ಟು 4 ಪ್ರಶ್ನೆ 6 ಅಂಕ. ವ್ಯಾಘ್ರಗೀತೆ ಪಾಠಕ್ಕೆ 1 ಅಂಕದ ಒಂದು ಪ್ರಶ್ನೆ, 8-10 ವಾಕ್ಯದ ಒಂದು ಪ್ರಶ್ನೆ, ಒಟ್ಟು 2 ಪ್ರಶ್ನೆ 5 ಅಂಕ. ಸಂಕಲ್ಪ ಗೀತೆದು ಒಂದು ಬಹು ಆಯ್ಕೆ ಪ್ರಶ್ನೆ, ಒಂದು 1 ಅಂಕದ ಪ್ರಶ್ನೆ, ಒಂದು 2-3 ವಾಕ್ಯದ ಪ್ರಶ್ನೆ, ಒಂದು ಸಂದರ್ಭ ಸೂಚಿಸಿ ಬರೆಯುವ ಪ್ರಶ್ನೆ, ಒಂದು ಪದ್ಯ ಪೂರ್ಣ ಮಾಡುವ ಪ್ರಶ್ನೆ, ಒಟ್ಟು 5 ಪ್ರಶ್ನೆ 8 ಅಂಕಗಳನ್ನು ಹಾಕಿದ್ದೀವಿ. ವಸಂತ ಮುಖತೋರಲಿಲ್ಲಕ್ಕೆ ಒಂದು 1 ಅಂಕದ ಪ್ರಶ್ನೆ, ಒಟ್ಟಾರೆ ಒಂದೇ ಪ್ರಶ್ನೆ ಒಂದೇ ಅಂಕ ಹಾಕಿದ್ದೀವಿ. ಒಟ್ಟಾರೆ ಬಹು ಆಯ್ಕೆ ಪ್ರಶ್ನೆಗಳು 2, 1 ಅಂಕದಲ್ಲಿ ಉತ್ತರಿಸೋದು 4 ಪ್ರಶ್ನೆಗಳು, 2-3 ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ 2 ಪ್ರಶ್ನೆ, ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರಲಿಕ್ಕೆ 2 ಪ್ರಶ್ನೆ, ಪದ್ಯ ಪೂರ್ಣ ಮಾಡಲಿಕ್ಕೆ 1 ಪ್ರಶ್ನೆ, 8-10 ವಾಕ್ಯದಲ್ಲಿ ಉತ್ತರ ಬರಲಿಕ್ಕೆ 1 ಪ್ರಶ್ನೆ, 12 ಪ್ರಶ್ನೆ 20 ಅಂಕಗಳನ್ನು ನಾವೇನು ಮಾಡಿದ್ದೀವಿ, ಸೆಟ್ ಮಾಡಿದ್ದೀವಿ. ಸೊ ನೋಡುವ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ. ಪ್ರಥಮ ಸಾಧನಾ ಪರೀಕ್ಷೆ 2024-25, ತರಗತಿ 10, ಸಮಯ 60 ನಿಮಿಷ, ವಿಷಯ ಪ್ರಥಮ ಭಾಷೆ ಕನ್ನಡ, ಅಂಕಗಳು 20.
ಆಲ್ರೆಡಿ 10thನ ಕನ್ನಡದಲ್ಲಿ ನಮ್ಮ ಕಡೆ ಪ್ರೊಜೆಕ್ಟ್ ಇದ್ದಾವೆ. ಯಾರಿಗೆಲ್ಲ ಪ್ರೊಜೆಕ್ಟ್ಗಳು ಬೇಕು ಅವರು ಸಹಿತ ಪರ್ಚೇಸ್ ಮಾಡ್ಬೋದು. ಆಲ್ರೆಡಿ ಅದರಲ್ಲಿ 8 ಪ್ರೊಜೆಕ್ಟ್ಗಳನ್ನು ಪ್ರಶ್ನೆ ಸಹಿತ ಹಾಕಿದ್ದೀವಿ. 4 FA exam ಬರಲಿಕ್ಕೆ ಆನ್ಸರ್ ಶೀಟ್ಗಳನ್ನು ಸಹಿತ ಹಾಕಿದ್ದೀವಿ. ಅವರು ಸಹಿತ ಕಡಿಮೆ ಬೆಲೆಯಲ್ಲಿ ನಮ್ಮ ಕಡೆಯಿಂದ ಪ್ರೊಜೆಕ್ಟ್ಗಳನ್ನು ಶಾಲೆ ಹೆಸರು, ಶಿಕ್ಷಕರ ಹೆಸರುಗಳನ್ನು ಹಾಕಿ ಪರ್ಚೇಸ್ ಮಾಡಬಹುದು. ಎಸ್, ತರಗತಿ 10, ವಿಷಯ ಪ್ರಥಮ ಭಾಷೆ ಕನ್ನಡ, ಸಮಯ 60 ನಿಮಿಷ, ಅಂಕಗಳು 20. ಮೊದಲ ಮುಖ್ಯ ಪ್ರಶ್ನೆ, ಸರಿಯಾದ ಆಯ್ಕೆ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 2 ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ 2 ಅಂಕ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘ ಸ್ವರಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಎ 5, ಬಿ 6, ಸಿ 7, ಡಿ 13. ಸೊ ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಸಿ 7 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಇದನ್ನು ಸಿ 7 ಅಂತಕ್ಕಂಥ ಬರೆದ್ರೆ ಒಂದಂಕ ನಿಮಗೆ ಕೊಡ್ತಾರೆ. ಎರಡನೇ ಪ್ರಶ್ನೆ, ಹಾಡು ಪದದ ನಿಷೇಧಾರ್ಥಕ ರೂಪ ಏನು ಅಂತ ಕೇಳಿದ್ದಾರೆ. ಇದರಲ್ಲಿ ಹಾಡಿಯಾನು, ಹಾಡಿಯಾರು, ಹಾಡಿತು, ಹಾಡನು ಅಂತ ಇದೆ. ಸೊ ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಡಿ ಹಾಡನು ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಇರ್ತಕ್ಕಂಥದ್ದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. 4 ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ 4, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಉತ್ತರ ಇತ್ತು, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ನಯಸೇನ. ಪ್ರಶ್ನೆ 4, ಹುಲಿಗೆ ಪರಮಾನಂದವಾಗಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ನಾಲ್ಕನೇ ಪ್ರಶ್ನೆ ಉತ್ತರ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ಕಂಡು ಹುಲಿಗೆ ಪರಮಾನಂದವಾಯಿತು. ಪ್ರಶ್ನೆ 5, ಯಾವ ಎಚ್ಚರದೊಳು ಬದುಕಬೇಕಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ, ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದೊಳು ಬದುಕಬೇಕಿದೆ. ಆರನೇ ಪ್ರಶ್ನೆ, ಯಾರಿಗೆ ವಸಂತ ಮುಖ ತೋರಲಿಲ್ಲ ಅಂತ ಕೇಳಿದರೆ. ಸರಿಯಾದ ಉತ್ತರ ಇತ್ತು, ಕಮ್ಮಾರ, ಕುಂಬಾರ, ನೇಕಾರ, ಕೇರಿಯ ಮಾರ ಇವರಾರಿಗೂ ವಸಂತ ಮುಖ ತೋರಲಿಲ್ಲ ಅಂತಕ್ಕಂಥದ್ದು ಇತ್ತು. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. 2 ಪ್ರಶ್ನೆ 2 ಅಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ 7, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಅಂತ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಉತ್ತರ ನೋಡುವ ಇಲ್ಲಿ. ಎಸ್, ಭಾಷೆಗಳನ್ನು ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಗಳೆಂದು ಎರಡು ವಿಧಗಳಾಗಿ ವಿಭಾಗಿಸುವುದುಂಟು. ವ್ಯವಹಾರಿಕವೆಂದರೆ ಅದು ಜೀವದ್ಭಾಷೆ, ಜನರು ಅದರಲ್ಲಿ ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಇವಕ್ಕೆ ಉದಾಹರಣೆ. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಈ ವರ್ಗಕ್ಕೆ ಉದಾಹರಣೆ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ತುಳು ಒಂದು ಸುಂದರ ವ್ಯವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆಯಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಿಕವಾಗಿ ಇರೋದಿಲ್ಲ. ದೇವಭಾಷೆ ಎನಿಸಿಕೊಂಡ ಸಂಸ್ಕೃತ ಸರ್ವ ಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇಂದು ಯಾವುದೊಂದು ಪ್ರದೇಶದಲ್ಲಿಯೂ ಅದು ವ್ಯವಹಾರಿಕ ಭಾಷೆಯಾಗಿಲ್ಲ ಅನ್ನೋದನ್ನು ಉತ್ತರವನ್ನು ಬರೆದ್ರೆ 2 ಅಂಕ ನಿಮಗೆ ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಪ್ರಶ್ನೆ 2, ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು ಅಂತ ಪ್ರಶ್ನೆ ಇದೆ. ಸೊ ಉತ್ತರ ನೋಡುವ.
ಪ್ರತಿಯೊಂದು ಮತಕ್ಕೂ ಅವರದೇ ಆದ ದಾರಿಯಿಂದ ಎನ್ನುವ ಎಚ್ಚರದಲ್ಲಿ ಬದುಕೋಣ. ಭಿನ್ನತೆ ಇದ್ದರೂ ಸಹಭಾವನೆ ಒಂದೇ ಎಂಬ ಅರಿವು ಮೂಡಿಸಲು ಯತ್ನಿಸೋಣ. ಪರಸ್ಪರರಲ್ಲಿ ಮೂಡಿರುವ ಸಂಶಯ, ಅಸಹನೆ, ಭಯಗಳಿಂದ ಉಂಟಾಗಿರುವ ನಿರಾಶೆಯನ್ನು ಹೋಗಲಾಡಿಸಿ ನಾಳಿನ ಭವಿಷ್ಯದ ಕುರಿತಾಗಿ ಹೊಸ ಕನಸನ್ನು ಬಿತ್ತುವ ಭರವಸೆಗಳನ್ನು ಮೂಡಿಸುವ, ಎಲ್ಲರೂ ಒಂದಾಗಿ ಬದುಕುವಂತೆ ಸಮಾಜದಲ್ಲಿ ಉತ್ಸಾಹ, ಆದರ್ಶಗಳ ವಾತಾವರಣ ಬೆಳೆಯುವಂತೆ ಮಾಡೋಣ. ಭಯ ಮತ್ತು ಅನುಮಾನ ಆವರಿಸಿರುವ ಸಮಾಜವನ್ನು ದೃಢ ನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವ ಸಂಕಲ್ಪ ಮಾಡೋಣ ಅಂತಕ್ಕಂಥದ್ದು ಉತ್ತರ ಇದೆ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಿಬೇಕಾಗಿತ್ತು. 9ನೇ ಪ್ರಶ್ನೆ, ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ. ಸೊ ಇದ್ರ ಉತ್ತರ ಏನಿದೆ ಅಂತ ನೋಡುವ. ಎಸ್, ಉತ್ತರ ಇದೆ. ಫಸ್ಟಿಗೆ ಆಯ್ಕೆ ಬರಿಬೇಕಾಗಿತ್ತು. ಆಯ್ಕೆ ಏನು ಬರಿಬೇಕಪ್ಪ ಅಂತಂದ್ರೆ, ಪ್ರಸ್ತುತ ವಾಕ್ಯವನ್ನ ಎಂ ಮರಿಯಪ್ಪ ಭಟ್ಟರು ಬರೆದ ಕನ್ನಡ ಸಂಸ್ಕೃತಿ ಎನ್ನುವ ಪ್ರಬಂಧ ಸಂಕಲನದಿಂದ ಆರಿಸಲಾದ ನಮ್ಮ ಭಾಷೆ ಎಂಬ ಗದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ ಕವಿಗಳ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ನುಡಿಯಿತು. ಬಸವೇಶ್ವರ, ಅಲ್ಲಮಪ್ರಭುಗಳಂಥ ಶರಣವರೇಣ್ಯರು, ಚಾಮರಸ ಕುಮಾರವ್ಯಾಸರಂಥ ಕವಿಪುಂಗವರು, ಪುರಂದರದಾಸ ಕನಕದಾಸರಂಥ ದಾಸಶ್ರೇಷ್ಠರು ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಮನ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದ್ದಾರೆ. ಹೀಗೆ ಕನ್ನಡ ಭಾಷೆ ಹದಗೊಂಡುದರಿಂದ ಅದು ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದ್ದು ಆಗಿದೆ ಎಂದು ಕವಿ ಮಹಾಲಿಂಗರಂಗ ಮೇಲಿನಂತೆ ಹೇಳಿದ್ದಾನೆ. ಸ್ವಾರಸ್ಯ: ಕನ್ನಡದ ಕವಿಗಳು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದ್ದರಿಂದ ಕನ್ನಡ ಭಾಷೆ ಸುಲಲಿತವಾಗಿದೆ ಎಂದು ಮಹಲಿಂಗರಂಗ ಅಭಿಪ್ರಾಯಪಟ್ಟಿರೋದು ಸ್ವಾರಸ್ಯಪೂರ್ಣವಾಗಿದೆ ಅಂತ ಬರಿಬೇಕಿತ್ತು. ಪ್ರಶ್ನೆ 10, ಪ್ರೀತಿಯ ಹಣತೆಯ ಹಚ್ಚೋಣ ಅಂತ ಇದೆ. ಎಸ್, ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು ಬರೆದ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಎನ್ನುವ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಿರುಗಾಳಿಗೆ ಬೀಸಿದಾಗ ಹಡಗನ್ನ ಎಚ್ಚರದಿಂದ ಮುನ್ನಡೆಸುವ ಹಾಗೆ ಬದುಕಿನಲ್ಲಿ ಆಗಾಗ ಬರುವ ಸಮಸ್ಯೆಗಳನ್ನು ಬಿರುಗಾಳಿಗೆ ಬೀಸಿದಾಗ ಅದನ್ನು ನಿವಾರಿಸಿಕೊಳ್ಳುತ್ತಾ ಎಚ್ಚರದಿಂದ ಈ ಜೀವನವೆನ್ನುವ ಹಡಗನ್ನ ಮುನ್ನಡೆಸಬೇಕು. ಅಸ್ಪಷ್ಟತೆಯಿಂದ ಸ್ಪಷ್ಟತೆಯ ಕಡೆಗೆ ದೃಢವಾದ ಹೆಜ್ಜೆಗಳನ್ನಿಡುತ್ತಾ ಮುಂದೆ ಸಾಗಬೇಕು. ಅಜ್ಞಾನ ನಿರಾಶೆಗಳ ದಾರಿಯಲ್ಲಿ ಕವಿದ ಕತ್ತಲೆಯನ್ನು ಹೋಗಲಾಡಿಸಲು ಜ್ಞಾನದ ಪ್ರೀತಿಯ ಹಣತೆಯ ಹಚ್ಚಿ ಸಮಸ್ಯೆಗಳಿಂದ ಬದುಕಿನ ಹಡಗು ಮುಳುಗಿ ಹೋಗದಂತೆ ಎಚ್ಚರವನ್ನು ವಹಿಸೋಣ, ಎಚ್ಚರದಿಂದ ಜೀವನ ನಡೆಸೋಣ ಅಂತ ಕವಿ ಏನು ಮಾಡಿದ್ದಾರೆ, ಆಶಿಸಿದ್ದಾರೆ. ಮುಂದಿನ ಪ್ರಶ್ನೆ ಇತ್ತು, ಪ್ರಶ್ನೆ ಸಂಖ್ಯೆ ಎಸ್ 5ರಲ್ಲಿ ಕೊಟ್ಟಿರೋ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ ಅಂತ ಇದೆ. ಕಲುಷಿತವಾದಿಯಿಂದ ಹಿಡಿದು ಮುಟ್ಟೋನವರೆಗೆ ಅಂತ ಇದೆ. ಸೊ ಉತ್ತರ ಏನಾಗ್ತದ ಅಂತ ನೋಡೋದಾದರೆ, ಎಸ್, ಇದರಲ್ಲಿ ಇನ್ನೂ ಸ್ವಾರಸ್ಯ ಬರೀಬೇಕಾಗಿತ್ತು. ಉತ್ತಮ ಸಮಾಜ ನಿರ್ಮಾಣಕ್ಕೆ ಪರಸ್ಪರರಲ್ಲಿ ಪ್ರೀತಿ ವಿಶ್ವಾಸದ ಅಗತ್ಯವಿದೆ. ಜೀವನದಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸದ ಅರಿವು ಹಾಗೂ ಅಗತ್ಯತೆ ಕುರಿತು ಮೇಲಿನ ವಾಕ್ಯ ಸ್ಪಷ್ಟಪಡಿಸ್ತದೆ ಅಂತ ಸ್ವಾರಸ್ಯವನ್ನು ಬರೀಬೇಕಿತ್ತು. ಇನ್ನು ಪದ್ಯದ ಸಾಲುಗಳಲ್ಲಿ ಪ್ರಶ್ನೆ ಸಂಖ್ಯೆ 5ಕ್ಕೆ 2 ಅಂಕದ ಪ್ರಶ್ನೆ ಕೇಳಿದ್ದೀವಿ. ಉತ್ತರ: ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಇಸ್ ಪ್ರಶ್ನೆ ಪತ್ರಿಕೆ 6ನೇ ಭಾಗ ಕೊಟ್ಟಿರೋ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಒಂದೇ ಪ್ರಶ್ನೆ 4 ಅಂಕ. ಪ್ರಶ್ನೆ: ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿರಿ. ಉತ್ತರ: ಹುಲಿ ಪ್ರಾಣಿಗಳನ್ನು ಕೊಂದು ತಿನ್ನುವುದೇನೋ ಉಂಟು, ಆದರೆ ನಿಷ್ಪಕ್ಷಪಾತವಾದ ದೃಷ್ಟಿಯಲ್ಲಿ ನೋಡಿದರೆ ಅದರಲ್ಲಿ ತಪ್ಪೇನಿದೆ? ಶಾಕಾಹಾರವನ್ನು ತಿಂದು ಬದುಕಬೇಕಾದರೆ ಮಾನವನೇ ಮಾಂಸವನ್ನು ತಿನ್ನಬಹುದಾದರೆ ಹುಲಿಯಲ್ಲಿ ಅದು ದೊಡ್ಡ ಅಪರಾಧವಲ್ಲ. ಆದರೆ ಕೊಲ್ಲುವಾಗ ಧರ್ಮಾಧರ್ಮಗಳನ್ನು ಅನುಸರಿಸುತ್ತವೆಯೋ ಇಲ್ಲವೋ? ಶ್ರೀರಾಮನಂತ ದೊರೆಗಳು ಆಳಿದ ಭಗವದ್ಗೀತೆಯಂಥ ಗ್ರಂಥ ಉದ್ಭವಿಸಿದ ಭರತ ಭೂಮಿಯಲ್ಲಿ ಹುಲಿಗಳು ಅಧರ್ಮಕ್ಕೆಡೆ ಮಾಡಿಕೊಡಲಾರವು. ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿ ಕೊಲ್ಲೋದಿಲ್ಲ. ಶತ್ರುವನ್ನಾದರೂ ಸರಿಯೇ ಆತ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲ ಎಂದಿರಬಹುದು. ನಿಶ್ಶಬ್ದವಾಗಿ ಪ್ರಾಣಿಯ ಹಿಂದಕ್ಕೆ ನಡೆದು ಅನಂತರ ಅವರ ಮುಂಭಾಗಕ್ಕೆ ನೆಗೆದು ಕೂಡಲೇ ತಿರುಗಿ ಪ್ರಾಣಿಯ ಮೇಲೆ ಬೀಳುತ್ತವೆ. ಖಂಡವಿದಕೋ ಮಾಂಸವಿದಕೋ ಗುಂಡಿಗೆಯ ಬಿಸಿ ರಕ್ತವಿದಕೋ ಎಂದು ಹಸುವು ಹೇಳಿದರೂ ಬಾಯಿ ಚಪ್ಪರಿಸಿಕೊಂಡು ಹಸುವನ್ನು ತಿನ್ನದೆ ಸತ್ಯವತೆಯಾದ ಪುಣ್ಯಕೋಟಿಯನ್ನ ತಿನ್ನಲೊಲ್ಲದ ಹುಲಿರಾಯನ ಈ ಪವಿತ್ರ ಕತೆ ಇಂದಿನ ಹುಲಿಗಳಿಗೆ ಆದರ್ಶ. ಆದ್ದರಿಂದ ಅವು ಅಧರ್ಮಕ್ಕೆ ಎಂದೂ ಕೈ ಹಾಕೋದಿಲ್ಲ ಎಂದು ಮೂರ್ತಿರಾಯರು ಹುಲಿ ಬೇಟೆಯಾಡುವ ಬಗೆಯನ್ನು ವಿವರಿಸಿದ್ದಾರೆ ಅಂತಕ್ಕಂಥ ಪ್ರಶ್ನೆಯಲ್ಲಿ ನೀವೇನು ಮಾಡಬೇಕಾಗಿತ್ತು? ಉತ್ತರಗಳನ್ನ ಬರೀಬೇಕಾಗಿತ್ತು. ಇಷ್ಟು SSLC ಕನ್ನಡದಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ FA 1 ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಕೊಟ್ಟಿದ್ದೀನಿ.